ಹಲೋ, ಎಂಚೊಲ್ಲಾರ ಮಾತೆರ್ಲ? ಇನಿ ಬಯ್ಯಗ್ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಇನಿ ಶುಕ್ರವಾರ. ಅಂಚ ಇನಿ ಇನಿ ಆ್ಯಕ್ಚುಲಿ ಎಂಕ್ಲೆಗ್ ದೇವಸ್ಥಾನಗ್ ಪಾಯರೆ ಇತ್ತುಂಡು. ದೂರಲತ್ತು ಎಂಕ್ಲ ಇಡೆಗೆ ಪಾಯರ್ ದೇವಸ್ಥಾನಗ್. ಅವ್ಲು navaratri ದ ಪೂಜೆ ಆವೊಂದುಂಡು. ಇನಿ ಐದನೇ ದಿನ. ಯಾನ್ ನಿಕ್ಲೆಗ್ ವ್ಲಾಗ್ ಪಾಡೊಂದಿಜ್ಜಾಂಡ್. ಅಂಚ ಐನೆಟ್ ಲೇಟ್ ಆದ ನಿಕ್ಲೆಗ್ ವಿಶ್ ಮಂತೊಂದುಲ್ಲೆ. ಮಾತೆರೆಗ್ಲ ಮಾರನೇ ಮೀದ ಎಡ್ಡೆಪುಲು. ಅಂಚ ಇನಿ ಒಂಚೂರು ಬೇಗ ವಾಕಿಂಗ್ ಮನ್ಪುಗಂಡದು ಪಿದೈ ಬತ್ತೆ. ಫುಲ್ ತೂನಗ ಫುಲ್ ಮುಗಲ್ ಪಾಡ್ದು ಉಂಡು. ಬರ್ಸ ಬರ್ಪುನ ಅಂದಾಜಿತ್ತೆ. ಅಂಚ ಬರ್ಸ ಪನಿಯೊಂದುಂಡು, ಸೌಂಡ್ ಕೇನೊಂದುಂಡು, ಬರ್ಸ ಬರ್ಪುಂಡಿತ್ತೆ. ಅಂಚ ವಾಕಿಂಗ್ ಅನ್ಪೊಡನ್ನದು ಪಿದೈ ಬತ್ತನೆ. ವಾಕಿಂಗ್ ಮನ್ಪೆರೆ ಆಪುಜ ಅಂದ್ ಇನಿ ಫ್ಲಾಪ್ ಆಪ್ ಬರ್ಸ ಆತಂಡು. ಅಂಚ ಬೇಗ ವಾಕಿಂಗ್ ಮಂತದು ಚೂರು ಫ್ರೆಶ್ ಅಪ್ ಆದ್ ಪಿದಾಡೋಡು ನೆಂತನೆ. ಬರ್ಸ ಉಂತುಂಡು. ಯಾನ್ ಬತ್ತನದೈಟ್ ಜೋರು ಬರ್ಪುಂಡ ಅಂದ್ ಎನ್ನತ್ತೆ, ಬತ್ತುಜಿ. ಅಂಚ ಯಾನ್ ವಾಕಿಂಗ್ ಸ್ಟಾರ್ಟ್ ಮಂತೆ. ಅಂಚ ಹಸ್ಬೆಲ್ಲ ಬರೋಂದುಲ್ಲೆರ್ಗೆ ಬರುವೇರಿತ್ತು. ಒಂಜಿ ಕಾಲು ಗಂಟೆಡ್ ಪೂರ ಬರುವೇರು, ಎತ್ತುವೇರಾರು. ಅತನಾಗ ಯಾನ್ ಎನ್ನ ವಾಕಿಂಗ್ ಫ್ರೆಶ್ ಅಪ್ ಆವಡು. ಜೊತೆ ವಾಕಿಂಗ್ ಮಂತೊಂದುಲ್ಲೆ. ಹುಷಾರಿಜ್ಜಂದ ಹಿಡ್ದು ಬುಕ್ಕ ವಾಕಿಂಗ್ ಮಂತಿಜ್ಜಾಂಡ್. ಡಾಕ್ಟ್ರ್ ಚೂರು ರೆಸ್ಟ್ ಮನ್ಪುಲೆ ಅಂದ್ ಪಂದಿತ್ತೆರ್. ಸ್ಟ್ರೈನ್ ದೆತ್ತೊನೊಡ್ಚಿ, ಬಾಡಿಗ್ ಭಯಂಕರ ಉಂದು ಆಪುನ ಬೊಡ್ಚಿಂದ್. ಅಂಚ ರೆಸ್ಟೆಡ್ ಇತ್ತೆ. ಕೋಡೆ ಸ್ಟಾರ್ಟ್ ಮಂತಿನತೆ ಒಂಚೂರು ವಾಕಿಂಗ್ ಮನ್ಪೆರೆ. ಅಂಚ ಕೋಡೆರ್ದು ವಾಕಿಂಗ್ ಸ್ಟಾರ್ಟ್ ಮಂತದೆ. ಐತೆ ಒಂಜಿ ಆರು ಬನ್ನೇಟ ಒಂಜಿ ಕಾಲು ಗಂಟೆ ವಾಕಿಂಗ್ ಮನ್ಪೊಡು. ಯಾನ್ ಬುಕ್ಕ ತಿಕ್ಕುವೆ. ಹಸ್ಬೆಂಡ್ ಬತ್ತೇರು. ಇಂಕ್ ಒಂಜಿ ಸ್ಪೆಷಲ್ ಐಟಮ್ ಕೊಡ್ತೀರು. ದಾಯ್ತ ಸ್ಪೆಷಲ್ ಐಟಮ್ ಒಂದು ಸ್ಪೆಷಲ್ ಐಟಮ್ ದಾಲಜ್ಜಿ. ಎಂಕಿತ್ತೆ ಒಂಜಿ ಚೂರು ಕೋಡೆರ್ದು ಬುಕ್ಕ ಚೂರು ಬಾಯಿ ಟೇಸ್ಟ್ ಬರೋಂದುಂಡು. ಅಂಚ ಎಂಕ್ ಇನಿ masala puri ತಿನ್ನೋಡು ಆಸೆ ಆಂಡ್. ಅಂಚ ಬನ್ನ ಪತ್ತೊಂಬರ್ರೆ ಪಂಡೆ. ಅಂಚ ಪತ್ತೊಂಬತ್ತದೇರು. ಅಂಚ ನಾ ತಿನ್ನೋಡು. ನಾ ಮುಲು ಕಷಾಯ ದೀತೆ, ಪಂಡ ಜೀರಿಗೆ ಕಷಾಯ ದೀತೆ. ಅಂಚ ಆರ್ ಚಾ ಪರೊಂದುಲ್ಲೆರ್, ಪಂಡ ತಿಂಡಿ ತಿನ್ನೋದುಲ್ಲೆರ್. ಚಾ ಕಷಾಯ ಆವಡತೆ ನನ್ನ.
ಹಾಂ, ಎನ್ನ ಎಂಕ ಮೀದ ಪೂರ ಆತಂಡು. ಯಾನ್ ಚೂರು chapati ಮಂತೊಂದಿತ್ತೆ. ಪಂಡ ಅಲ್ಪ ದೇವಸ್ಥಾನ ಪೂಜೆ ಲೇಟ್ ಆಪುಂಡು, ಅಂಚ ಚೂರು ಲೈಟ್ ಆದ್ ಆಯ್ತಲ್ಲ ಫುಡ್ ಮಂತದೆ ಪೋಯಿ ಮುಲ್ಪಾರ್ದಂದು. ಅಂಚ ಯಾನ್ chapati ಮಂತೊಂದಿತ್ತೆ. chapati ಮಂತೊಂದಿಪ್ಪುನಾಗ ವೀಡಿಯೋ ಮನ್ಪುನ ಪೊಡ್ಚಿಂದೆಂತಿತ್ತೆ. ಆಂಡ ನಿಗ್ಲೊಟ್ಟಿಗೆ ಒಂಜಿ ಟಿಪ್ಸ್ ಶೇರ್ ಮನ್ಪುಗ ಪಂಡದು ಐತೆ ವೀಡಿಯೋ ಸ್ಟಾರ್ಟ್ ಮಂತದೆ. ಯಾನ್ ನಾರ್ಮಲ್ ಅದನ್ನಕ್ಕೆ ಸುಮಾರು chapati ಮನ್ಪುನಾಗ ಐನ ಫ್ರೈ ಮನ್ಪೇರ್ನೆ ಒಂಜಿ ಒಂಜೆನೆ ಪಾರ್ದು ಫ್ರೈ ಮನ್ಪುಣೆ ಮನ್ಪುಣೆ ಅನ್ನಾಗ ಸುಮಾರು ಪೊರ್ತಾಪುಂಡು. ಅದೇ ಐಕೆ ಯಾನ್ ಒಂಜಿ ಟಿಪ್ಸ್ ಫಾಲೋ ಮಂತೊಂದುಲ್ಲೆ. ಯಾನ್ ಐನ್ ನಿಕ್ಲೊಟ್ಟಿಗೆಲ್ಲ ಶೇರ್ ಮನ್ಪುಗ ಪಂದು ಇದು ವೀಡಿಯೋ ಸ್ಟಾರ್ಟ್ ಮಂತದೆ. ಪನ್ಪೆ ಯಾನ್ ಎಂಚ ಅಂದಂಡದು. ಮೂಲಿತ್ತೆ ಯಾನ್ ಫ್ರೈ ಮನ್ಪೆರೆ ಪಾರ್ದೆ chapati. ನೆಟ್ ಒಂಜಿ chapati ಎತ್ತು ಪಾರ್ದನೆ ನೆನ ಒಂಜೆತ್ತ ಮಿತ್ತು ಒಂಜೆತ್ತ ಮಿತ್ತು ಅಂಡದು 4 chapati ಯಾನ್ ಪಾರ್ದೆ. ಇಂಚ ಪಾಡ್ಂಡ ನಮಕ್ ಅವು ಫ್ರೈ ಆಯರ್ಲ ಬೇಗ ಫ್ರೈ ಆಪುಂಡು. ಬೊಕ ಒಂಜಿ ಫ್ರೈ ಆನಾಗ ಐನ ಉಲಾಯಿ ಇತ್ತಿನಂಚಿನ chapati ಬೇಗ ಬೇಯ್ಪುಂಡು. ಅಪಗ ನಮಕ್ ಫ್ಲೇಮ್ ಒಂಚೂರು ಹೈ ದೀದೆ ಫ್ರೈ ಮಂತೊನೆರಲ ಆಪುಂಡು. ಅವತ್ತಂದೆ ಎಣ್ಣೆಲ ಕಡಿಮೆ ಬೋಡಾಪುಂಡು, ನೆಕ್ಕ್ ಎಣ್ಣೆ ಜಾಸ್ತಿ ಬೋಡಾಪುಜಿ, ನಮ್ಮ ಟೈಮ್ಲ ಸೇವ್ ಆಪುಂಡು. ಐಕ್ ಬೋಡಾದು ಯಾನ್ ಯಾಪಲ ಇಂಚನೆ chapati ಮನ್ಪುನಾಗ ಯಾಪಲ ಇಂಚನೆ ಮನ್ಪೆಂದು ಅಂಡ ಬೇಗ ಆಪುಂಡು. ಐಕ್ ಬೋಡಾದು ಬೇಯ್ಪುಜಿ ಅಂಡದ ನಿಕ್ಲ್ ನೆನೆಪೊಡುಂದೇ ಪೊಡ್ಚಿ, ಬೇಯ್ಪುಂಡ್ಲ. ದಾಯೆ ಪಂಡ ಒಂಜಿ chapati ಮೇಲ್ದ chapati ಬೆಚ್ಚ ಆನಾಗ ಉಲೈದ ಚಪಾತಿಗೆಲ ಚೂರು ಬೆಚ್ಚ ತಾಗದನ್ನಾಗ ಬೇಗ ಬೇಯ್ಪುಂಡು. ಬೊಕ chapati ನಾರ್ಮಲ್ ಆದ್ ದಿಂಜ ಪೊರ್ತುದಾಲ ಬೋಡಾಪುಜಿ ಬೇಯ್ಯರೆ. ಆಂಡ ಒಂಜೊಂಜೆನೆ ಪಾರ್ದು ದೆಪ್ಪುನೆ ಪಾರ್ದು ದೆಪ್ಪುನೆ ನನ್ನಾಗ ಸುಮಾರು ಪೊರ್ತಾಪುಂಡು. ಇಂಚ ಒಂಜೆತ ಮಿತ್ತು ಒಂಜೆತ ಮಿತ್ತು ಪಾಡ್ದು ಫ್ರೈ ಮಂತನೇಂಡ ಬೇಗ ಆಪುಂಡು, ನಮ್ಮ ಟೈಮ್ಲ ಸೇವ್ ಆಪುಂಡು. ನೇನು ಮತ್ತೆ ಪಾಡ್ನೆಡ್ದು ಬೊಕ ನೇನು ಮೇಲ್ದ ಒಂಜಿ chapati ಇಂಚ ಟರ್ನ್ ಮಂತನಾಂಡ್. ಟರ್ನ್ ಮಂತ್ನಾಗ ಈ ಸೈಡ್ ಫ್ರೈ ಮನ್ಪೆರೆ ಪಂಡ ನೇನು ಮತ್ತೆ ಪಾಡ್ನಾಗ ನಮಕ್ ಈ ಸೈಡ್ ಫ್ರೈ ಆಪುಂಡು. ನೇನ ರಡ್ಡು ಸೈಡ್ಲ ಫ್ರೈ ಆತಂಡಿತ್ತೆ ನೇನು ದೆಪ್ಪೆ.
ಉಂದು ಲಾಂಡ್. ಎಣ್ಣೆ ಪಾಡೊಂದುಲ್ಲೆ. ಫಸ್ಟ್ ಚೂರು ಎಣ್ಣೆ ಪೂಜೆ ಬೊಕ ಒಂಜೊಂಜಿ ಚಪಾತಿನ ಪಾಡ್ನಾಂಡ್. ನೆನ ಮೇಲೆ ಚೂರು ಎಣ್ಣೆ ಪೂಜಿಗ ಯಾಕಂಡ ಚೂರು ಉಂದು ಪಂಡ ಎಣ್ಣೆ ಫುಲ್ ಸ್ಪ್ರೆಡ್ ಆಪುಜಿ. ಪಂಡ ಮತ್ತೆ ಪಾಡ್ನಾಗ ಎಣ್ಣೆ ಪೂಜೆ ಐತೆ ಐಕ್ ಅವತ್ತಂದೆ ನೆಕ್ ಪಾಡ್ನ ಎಣ್ಣೆನೆ ನೆನ ಮಿತ್ತು ಪಾಡ್ನ ನೆಕ್ಸ್ಟ್ ಚಪಾತಿಗೆಲ್ಲ ಯಾವುಂಡು. ನಿಕ್ಲ ಈ ಟಿಪ್ಸ್ ಫಾಲೋ ಅನ್ಪುಲೆ, ಹೆಲ್ಪ್ ಆವು ನಿಕ್ಲೆಗ್. ಐಕ್ ಬೋಡದೆ ಶೇರ್ ಮಂತೊಂದುಲ್ಲೆ ಯಾನ್. ಒಂಜೊಂಜೇ ಚಪಾತಿನ ಫ್ರೈ ಮಂತನಕ ಸುಮಾರು ಪೊರ್ತು ಬೋಡಾಪುಂಡು. ಪಂಡ ಕೆಲವರು ಇಲ್ಲಲ್ಲ ಸುಮಾರು ಜನ ಇಪ್ಪುರು, ಅಪಗ ಸುಮಾರು chapati ಆವಡಾದಿಪ್ಪುಂಡು. ಅಂಚ ಪೂರ ಇಪ್ಪುನಗ ನಮಕ್ ಸುಮಾರು ಟೈಮ್ ಕಿಚನ್ ದೆಕ್ಕಂದೇ ಪೋಪುಂಡು. ಆ ಟೈಮ್ ಮಾತ ಪೂರ ಹೆಲ್ಪ್ ಆಪುಂಡು ಇಂಚಿನ ಒಂಜಿ ಕೆಲವು ಟಿಪ್ಸ್. ನಾಲ್ chapati ಇಂದತ್ತು ಜಾಸ್ತಿಲ ಪಾಡೊನೊಲಿ, ನಿಕ್ಲೆಗ್ ಏತ್ ಆಪುಂಡು ಆತ್ ಪಾಡೊನೊಲಿ. ಎಂಕ್ಲ ಪಿದಾಡಿಯ ಯಾನ್ ಇನಿ sari ತುತ್ತದೆ. ಈ sari ಪಂಡ ಬೇತೆ sari ಸೆಲೆಕ್ಟ್ ಮಂತ್ ದೀದಿತ್ತೆ ಪಾಡ್ರೆಂದ್. ಅವು ಇತ್ತ ಬ್ಲೌಸ್ ಆಪುಜಿ ಎಂಕ್, ಎಂಚ ಎಂಚ ಮಾತ್ರ ಆವದಿಜ್ಜಿ, ಭಯಂಕರ ಟೈಟ್ ಆತುಂಡು. ಈ ಬ್ಲೌಸ್ ಹಿಂದುಲ ಚೂರು ಟೈಟೇ ಉಂಡು, ಆಂಡ ತೊಂದರೆ ಇಜ್ಜಿ, ಕಂಫರ್ಟ್ ಉಂಡು. ಅಂಚ ಇಂಗನೆ sari ಸುಮಾರು ದಿನ ಆಯ್ಕ sari ತುತ್ತನೆ. ತೋಡು ಎಂಚ ಮಾತ ಆಪುಂಡು. ಇಂಗ್ಲ ಪಿದಾಡಿಯ ಗಂಟೆ ಎನ್ಮ ಕರಿಂಡು ಪೋಪುನೆ ನಾನ ಮೆಲ್ಲನೆ. ಸರಿ, ಎನ್ನನ ಬುಕ್ಕ ತಿಕ್ಕುವೆ.
ನೀವು ನಡೆಯಿಂದ ನಾನು ಕೃಷ್ಣನನ್ನು ಕರೆಸ್ತೇನೆ ಅಂತ ಹಾಗೊಂದು ಕ್ರಮ ಉಂಟೇನ?
ಹೌದಾ?
ಯುದ್ಧ ನೀತಿ ಹೇಗೆ ಅಂತ
ಅಲ್ಲ, ಯುದ್ಧ ನೀತಿ ಹೇಗೆ ಅಂತ ನಾನು ತೋರಿಸಿಕೊಡ್ತೇನೆ.
ಹೌದಾ?
ಆ ಕ್ರಮ ಉಂಟಾ? ಯಾವುದು ಕ್ರಮ, ಯಾವಾಗ? ಪಾಂಡವರು ಅವರ ಸಹಾಯಕನಾಗಿ ಕೃಷ್ಣನಿರುತ್ತಾನೆ ಎಂಬಾಗ ಕೃಷ್ಣನನ್ನು ಕಾಣಬೇಕು ಅಂತ ಹೇಳಿ ಆದರೆ ಪಾಂಡವರನ್ನು ಸೋಲಿಸಬೇಕು.
ಕೂಗು ಕೇಳ್ತಾ ಇದೆ, ಏನು ಏನು ಅಂತ ಹೇಳಿ ನಾನೇ ಒಂದು ಸೂಕ್ಷ್ಮವಾಗಿ ಗಮನಿಸಿದ್ರೆ ಏನದು? ಪಾರ್ಥನ ಕೂಗು, ಬೇರೇನೂ ಅಲ್ಲ. ಅಶ್ವಮೇಧಯಾಗದ ತುರಗದ ಬೆಂಗಾವಲಾಗಿ ಹೋದವನು ಅರ್ಜುನ ಈ ಹೊತ್ತಿಗೆ ಸೋತಿದ್ದಾನೆ. ಸೋತು ಕೃಷ್ಣ ಕಾಪಾಡು ರಕ್ಷಿಸು ಎನ್ನುವ ಕಾರಣದಿಂದಲೇ ಕೂಗುತ್ತಾ ಇದ್ದಾನೆ. ಧರ್ಮಜ ಒಂದೊಮ್ಮೆಗೆ ನನ್ನ ಮುಖವನ್ನ ಕಂಡ, ನನ್ನ ಮುಖಭಾವವನ್ನ.
ವೈಕುಂಠವಾಸಿ ಶ್ರೀಮನ್ನಾರಾಯಣ.
ಒಲಿತೆ navaratri ಪೂಜೆ ಆವೊಂದುಂಡು. ಭಯಂಕರ ಜನ ಇತ್ತೆರ್. ಪಂಡ ಎಂಕ್ಲು ಪೋನಗ ಜನ ಇಜ್ಜಾಂಡ. ಐರ್ದ್ ಬೊಕ್ಕ ಬೊಕ್ಕ ಪೂಜೆದ ಟೈಮ್ ಗನಗ ಜನ ಸುಮಾರು ಬತ್ತೆರ್. ಅಂಚ ಎಂಕ್ಲು ಯಾನ್ ಚೂರು ಪಿರವೇ ಉಂತುದಿತ್ತೆ. ಎಂಕ್ ರಶ್ ಇಡೆಟ್ ಪೋಪುನಾತ್ ಧೈರ್ಯ ಇಜ್ಜಾಂಡ್ ಅಂಚ. ಐರ್ದ್ ಬೊಕ್ಕ ಎಂಕ್ಲು ವನಸ್ ಮಂತುದು ಬತ್ತ, ಸೀದಾ ಇಲ್ಲಗ್ ಬತ್ತ. ಐರ್ದ್ ಬೊಕ್ಕ ಯಾನ್ ವೀಡಿಯೋ ಮನ್ಪೆರೆ ಪೋತುಜಿ. ಇಂದು ಆದಿತ್ತುಂಡು ಇನಿತ ವ್ಲಾಗ್. ನನ ನೆಕ್ಸ್ಟ್ ವೀಡಿಯೋಡು ತಿಕ್ಕುವೆ. ಎನ್ನ ವೀಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ಚಾನಲ್ಗೆ ಪೊಸತ್ತಾದಿತ್ತುಂಡ ಸಬ್ಸ್ಕ್ರೈಬ್ ಮನ್ಪುಲೆ. Thanks for watching.